ನವೆಂಬರ್ನಲ್ಲಿ ನಡೆಯಬಹುದಾದ, ಡಿಸೆಂಬರ್ನಲ್ಲಿ ನಡೆಯಬಹುದಾದ ರಾಜಕೀಯ ಕ್ರಾಂತಿ, ಅರ್ಥಾತ್ ನವೆಂಬರ್ ಡಿಸೆಂಬರ್ ಕ್ರಾಂತಿಯ ಬಗ್ಗೆ ಒಂದು ರಾಜಕೀಯದಲ್ಲಿ ಆಸಕ್ತಿ ಇದ್ದವರಿಗೆಲ್ಲ ಒಂದು ಕುತೂಹಲ ಅಂತೂ ಇದ್ದೇ ಇದೆ. ಕ್ಯಾಬಿನೆಟ್ನಲ್ಲಿ ಇದ್ದವರಿಗೆ ಮತ್ತು ಕ್ಯಾಬಿನೆಟ್ಟಿಗೆ ಬರಬೇಕು ಅಂದುಕೊಂಡವರಿಗೆ ವಿಶೇಷ ಕುತೂಹಲ ಏನು ಅಂದರೆ ನಮ್ಮ ನಮ್ಮ ಸ್ಥಾನ ಏನು ಅಂತ. ನಮ್ಮ ನಮ್ಮ ಸ್ಥಾನ ಏನು? DK ಶಿವಕುಮಾರ್ರಿಗೆ ಏನು ಬಿಡಿಸಿ ಹೇಳಬೇಕಾಗಿಲ್ಲ, ಮುಖ್ಯಮಂತ್ರಿ ಆಗಬೇಕು, ಆದಷ್ಟು ಬೇಗ ಮುಖ್ಯಮಂತ್ರಿ ಆಗಬೇಕು. ಸಿದ್ದರಾಮಯ್ಯನವ್ರಿಗೆ ಪ್ರಯಾರಿಟಿ ನಂಬರ್ 1, 5 ವರ್ಷ ಮುಖ್ಯಮಂತ್ರಿ, ಮುಂದಿನ 2.5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು. ಪ್ರಯಾರಿಟಿ 2, ಕೆಳಗಿಳಿಬೇಕು ಅನ್ನೋದಾದರೆ ಎಷ್ಟು ಸಾಧ್ಯನೋ ಅಷ್ಟು ದೂರ ತಳ್ಕೊಂಡು ಹೋಗ್ಬೇಕು. ಪ್ರಯಾರಿಟಿ ನಂಬರ್ 3, ಕೆಳಗಿಳಿಯುವ ಸನ್ನಿವೇಶ ಬಂದಾಗ KPCC ಅಧ್ಯಕ್ಷ ಸ್ಥಾನಕ್ಕೆ ತಮಗೆ ಬೇಕಾದವ್ರನ್ನೊಬ್ಬರನ್ನು ಕೂಡಿಸ್ಬೇಕು. ಮೂರು ಮೂರು ಜನ ಉಪಮುಖ್ಯಮಂತ್ರಿಗಳನ್ನು ಮಾಡಿಟ್ಟು ಬಿಡಬೇಕು. ಕ್ಯಾಬಿನೆಟ್ನಲ್ಲಿ ತಮಗೆ ಬೇಕಾದವ್ರನ್ನ ಕೂಡಿಸಿರ್ಬೇಕು. ಪ್ರಯಾರಿಟಿಗಳು. ಅದಕ್ಕೆ ಜಮೀರ್ ಅಹ್ಮದ್ ಖಾನ್ ಅವರು ಆನಂದ ತುಂದಿಲರಾಗಿ ಮುತ್ತು ಕೊಟ್ಟಿದ್ದ ಹುಡುಗನಿಗೆ, ಮುಂದಿನ DCM Zameer Ahmed ಅವರಿಗೆ ಜಯವಾಗಲಿ ಅಂದಾಗ ಮುತ್ತು ಕೊಟ್ಟಿದ್ದು ಸುಮ್ಮ ಸುಮ್ಮನೆ ಅಲ್ಲ ಅದು. ಆ ಪ್ರಯತ್ನ ನಡೀತಾ ಇರುತ್ತೆ. ಕ್ಯಾಬಿನೆಟ್ನಲ್ಲಿರುವವರಿಗೆ, ಉಳಿದವರಿಗೆ ಸಚಿವ ಸ್ಥಾನ ಉಳಿಯತ್ತಾ, ರೀಶಫಲ್ ಆದ್ರೆ ಹೋಗುತ್ತಾ, ಅದರ ಚಿಂತೆ. ನೋಡಿ, ಬಹುತೇಕ ಎಲ್ಲರೂ ಈಗ ಸಿದ್ದರಾಮಯ್ಯನವರು ಬಣ ಅಂತಾನೆ ಅನ್ಕೊಳ್ಳಿ. ಸ್ವತಃ ಸಿದ್ದರಾಮಯ್ಯನವರೇ ಹಂಗೆ ಹೇಳಿದ್ಮೇಲೆ ಅವ್ರು ಬಣದವ್ರು ಇನ್ನೇನು ಹೇಳ್ತಾರೆ? ಹೈಕಮಾಂಡ್ ಹೇಳ್ದಂಗೆ, ಹೈಕಮಾಂಡ್ ಹೇಳ್ದಂಗೆ ಅಂತ. ಮುಖ್ಯಮಂತ್ರಿ ಬದಲಾವಣೆ ಇಲ್ಲವೇ ಇಲ್ಲ, ನವೆಂಬರ್ನಲ್ಲಿ ಕ್ರಾಂತಿಯೂ ಇಲ್ಲ, ಭ್ರಾಂತಿಯೂ ಇಲ್ಲ, ಎಲ್ಲವನ್ನೂ ಹೇಳಿದ್ಮೇಲೆ ಹೈಕಮಾಂಡ್ ಹೇಳ್ದಂಗೆ ನಡ್ಕತೀವಿ ಅಂದ್ಬಿಡ್ತಾರೆ. ಸಂತೋಷ್ ಲಾಡ್ ಮಾತಾಡಿದ್ದಾರೆ, ಜಾರ್ಜ್ ಮಾತಾಡಿದ್ದಾರೆ. ಜಾರ್ಜು ಮೊನ್ನೆ ಗುರುವಾರ ಏನು ಗಲಾಟೆ ಆಯಿತು ಅಂತ ಏನು ಸುದ್ದಿ ಬಂತಲ್ಲ ಎಚ್ ಸಿ ಮಹಾದೇವಪ್ಪನವ್ರಿಗೂ ಇವ್ರಿಗೂ ಮಧ್ಯದಲ್ಲಿ, ಅದರ ಬಗ್ಗೆನೂ ಮಾತಾಡಿದ್ದಾರೆ. ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂದರು. ಶಿವರಾಜ್ ತಂಗಡಿಗಿನೂ ಅಷ್ಟೇ, ಎಲ್ಲವೂ ಹೈಕಮಾಂಡ್ ತೀರ್ಮಾನ ಅಂತ.